ನಾವು ಏನೇ ಮಾಡಿದ್ರು, ಯಾವ ಥರ ಮಾಡಿದ್ರು ಕೂಡ ಹೋಟೆಲ್ ರುಚಿಯಲ್ಲಿ ಟೀ ಬರಲ್ಲ ಅಂದರೆ ಈ ಒಂದೇ ಒಂದು ಸೀಕ್ರೆಟ್ ವಸ್ತುನ ಹಾಕಿ ಖಂಡಿತವಾಗ್ಲೂ ನಿಮಗೆ ಹೋಟೆಲ್ ರುಚಿಯಲ್ಲಿ ಟೀ ಬರುತ್ತೆ. ನಮಸ್ಕಾರ, welcome to my channel. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕೋಬೇಕು. ಸಕ್ಕರೆ ಸಕ್ಕರೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನು ಟೀ ಪುಡಿ. ನಿಮಗೆ ದಾ ಸ್ಟ್ರಾಂಗ್ ಬೇಕು ಅಂದರೆ ಇನ್ನೂ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಟೀ ಪುಡಿ ಸೇರಿಸ್ಕೋಬೋದು. ನಾನು ಒಂದು ಟೇಬಲ್ ಸ್ಪೂನು ಟೀ ಪುಡಿ ಹಾಕ್ಕೊಂಡು ನಿಧಾನಕ್ಕೆ ಕುದಿಸ್ಕೋಬೇಕು. ಒಂದೇ ಸರಿ ಹೈ ಫ್ಲೇಮಲ್ಲಿ ಕುದಿಸ್ಕೋಬಾರ್ದು. ಶುಂಠಿ ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಏಲಕ್ಕಿ ಏಲಕ್ಕಿ ಮತ್ತು ಶುಂಠಿನ ಸ್ವಲ್ಪ ಕುಟ್ಕೊಳ್ತಾ ಇದ್ದೀನಿ. ನಾವು ಶುಂಠಿ ಮತ್ತು ಏಲಕ್ಕಿ ಹಾಕೊಳ್ಳೋದ್ರಿಂದ ಒಳ್ಳೆ ಒಂದು ಘಮ ಬರುತ್ತೆ ಮತ್ತು ನಿಮಗೆ ಹೋಟೆಲಲ್ಲಿ ಯಾವ ಥರ ಸಿಗುತ್ತೆ ಆ ಥರ ಟೇಸ್ಟ್ ಬರುತ್ತೆ. ಇವಾಗ ಶುಂಠಿ ಮತ್ತು ಏಲಕ್ಕಿನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಇವಾಗ ಕುದೀತಾ ಇದೆ. ಇವಾಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ಗ್ಲಾಸಲ್ಲಿ ನೀರು ಹಾಕ್ಕೊಂಡಿದ್ದೀನೋ ಆ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ಗಟ್ಟಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಲಿಗೆ ನೀರು ಹಾಕೋಬಾರ್ದು ಫಸ್ಟೇ. ಇವಾಗ ಸ್ವಲ್ಪ ಒಂದು ಸ್ಪೂನಿನಿಂದ ಈ ಥರ ತಿರುಗಿಸ್ಕೊಳ್ತಾ ಇದ್ದೀನಿ. ಇವಾಗ ಕುದಿಸ್ಕೋಬೇಕು. ಇವಾಗ ಉರಿನ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಚೆನ್ನಾಗಿ ಟೀ ಪುಡಿ ಕುದಿಬೇಕು. ಹಾಲು ಹಾಕ್ಬಿಟ್ಟು ಒಂದು ಸ್ಪೂನಿನಿಂದ ಈ ಥರ ತಿರುಗಿಸ್ತಾ ಇರಬೇಕು. ಮತ್ತು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಟೀ ನಿಮಗೆ ಈ ಥರ ಉಕ್ಕು ಬರಬೇಕು, ಆವಾಗಲೇ ಚೆನ್ನಾಗಿ ಬರೋದು. ಒಂದು ನಾಲ್ಕರಿಂದ ಐದು ಸರಿ ಈ ಥರ ಉಕ್ಕಿಸ್ಕೊಳ್ತಾ ಇದ್ದೀನಿ. ಉಕ್ಕೋದಂದರೆ ಚೆನ್ನಾಗಿ ಮೇಲೆ ಬರಬೇಕು. ಈ ಥರ ಈ ಥರ ಕುದಿಬೇಕು. ಸ್ಟವ್ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಥರನೇ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಮತ್ತು ತಿರುಗಿಸ್ಕೋಬೇಕು. ತುಂಬ ರುಚಿಯಾಗಿರುತ್ತೆ. ನಿಮಗೆ ಹೋಟ್ಲಲ್ಲಿ ಯಾವ ಥರ ಸಿಗುತ್ತೆ ಅದೇ ಥರ ಟೇಸ್ಟ್ ಬರುತ್ತೆ. ಮತ್ತು ನಾನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಉಕ್ಕಿಸ್ಕೊಳ್ತಾ ಇದ್ದೀನಿ. ಉಕ್ಕೋದಂದರೆ ಚೆಲ್ಲೋಗಬಾರ್ದು. ಮತ್ತು ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ತಿರ್ಸ್ಕೋಬೇಕು. ಇದನ್ನು ಈ ಥರ ನೀವು ಜೋರಾಗಿ ಈ ಥರ ಒಂದು ಸರಿ ಚಿಕ್ಕ ಗ್ಲಾಸಲ್ಲಿ ಈ ಥರ ನೊರೆ ಬರೋ ಥರ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ಹಾಕ್ಕೊಳ್ತಾ ಇದ್ದರೆ ನೊರೆ ಚೆನ್ನಾಗಿ ಬರುತ್ತೆ. ಚಿಕ್ಕ ಸ್ಪೂನಲ್ಲಿ, ಇಲ್ಲ ಅಂದರೆ ಸ್ಪೂನಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ಚಿಕ್ಕ ಗ್ಲಾಸಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಟೀ ರೆಡಿಯಾಗಿದೆ. ನಾನು ಇವಾಗ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ.
ಫಿಲ್ಟ್ರ್ ಮಾಡಿಕೊಂಡು ಮತ್ತೆ ಒಂದು ಗ್ಲಾಸಲ್ಲಿ ನಾನು ಆ ಕಡೆ ಈ ಕಡೆ ಚೆನ್ನಾಗಿ ನೊರೆ ಬರೋ ತನಕ ಈ ಥರ ಹಾಕೋಬೇಕು. ನೊರೆ ಬಂದ್ರೇ ನಿಮಗೆ ಟೀ ಟೇಸ್ಟು ಚೆನ್ನಾಗಿ ಬರೋದು. ಹೋಟೆಲಲ್ಲಿ ಯಾವ ಥರ ಸಿಗುತ್ತೆ ಆ ಥರ ಟೇಸ್ಟ್ ಬರುತ್ತೆ. ಈ ಥರ ಚೆನ್ನಾಗಿ ನಿಮಗೆ ಗ್ಲಾಸಲ್ಲಿ ಆಗಿಲ್ಲ ಅಂದರೆ ಸ್ಪೂನಿನ ಸಹಾಯದಿಂದ ಕೂಡ ಈ ಥರ ನೊರೆ ಬರೋ ತನಕ ಹಾಕೋಬೇಕು. ಈ ಥರ ಒಂದ್ಸರಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನಿಮಗೆ ಹೋಟೆಲಲ್ಲಿ ಯಾವ ಥರ ಇರುತ್ತೆ ಅದೇ ಥರನೇ ಬರುತ್ತೆ. ಮತ್ತೆ ಮತ್ತೆ ನೀವು ಇದೇ ಥರ ಮಾಡಿ ಕುಡಿತೀರಾ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.